ಸರ್
ಇದು ಇದ್ರದ್ದು ರೇಟ್ ಇರೋದು ಅರವತ್ತೈದು ರೂಪಾಯಿ ಸರ್.
ಅರವತ್ತೈದು ರೂಪಾಯಿ ಸರ್ ಇದು.
ಅರವತ್ತೈದು ರೂಪಾಯಿ. ಅದ್ರಾಗೆ ಹಾಫ್ ಸ್ಲೀವ್ಸ್ ಬರ್ತೈತೆ ಸರ್.
ಓಕೆ ಸರ್. ಹಾಂ ಸರ್. ಸರ್
ಅದ್ರದ್ದು ನಮ್ಮ ನೂರು ರೂಪಾಯಿ ಇದೆ ಸರ್ ಅದರದ್ದು ವಿತ್ ಕಾಲರಿಂದ.
ನೂರು ರೂಪಾಯಿ ಸರ್.
ಇದ್ರಾಗೆ ಒಂದು ಕಮ್ಮಿನ ಕಮ್ಮಿ ಐವತ್ತು ಐವತ್ತು ಡಿಸೈನ್ ಸಿಗ್ತೈತೆ ಸರ್.
ಓಕೆ, ಐವತ್ತು ಡಿಸೈನ್. ಇದು ಏನಿದೆ ಸರ್ ಇದು?
ಹಿಂಗೆ ಇದು ಒಂದೂರ ಇಪ್ಪತ್ನಾಲ್ಕು ರೂಪಾಯಿ ಸರ್ ಅಂಬ್ರೆಲಾ. ಇದ್ರಾಗ ಸೈಡ್ ಕಟ್ ತೊಗೊಂಡ್ರೆ ನೂರ ಐದು ರೂಪಾಯಿ ಸರ್.
ಓಕೆ ಓಕೆ, ನೂರ ಐದು ರೂಪಾಯಿ.
ಇದ್ರದ್ದು ರೇಟ್ ಒಂದೂರ ನಲ್ವತ್ತೈದು ರೂಪಾಯಿ ಇದೆ ಸರ್.
ಇದು ಒಂದು ನೂರ ನಲ್ವತ್ತು ಸರ್ ಇದು.
ಹ್ಞೂ ಸರ್. ಇದ್ರಾಗ ವಿತ್ ಲೈನಿಂಗ್ ಬರ್ತೈತೆ ಸರ್ ಮತ್ತೆ.
ಓಕೆ ಓಕೆ, ವಿತ್ ಲೈನಿಂಗ್ ಇರುತ್ತೆ ಸರ್ ಇದು.
ಹ್ಞೂ ಸರ್, ಲೈನಿಂಗ್ ಇದೆ ಸರ್ ಅದು.
ಓಕೆ ಓಕೆ.
ಹ್ಞೂ ಸರ್, ಅಂಬ್ರೆಲಾ.
ಹಾಂ, ಇದ್ರಾಗ ಏನಿದೆ ಸರ್ ಇದ್ರ ಪ್ರೈಸು?
ಇದು ಇದ್ರದ್ದು ರೇಟ್ ಇದೆ ಸರ್ ನೂರ ಹದಿನಾರು ರೂಪಾಯಿ.
ನೂರ ಹದಿನಾರು ರೂಪಾಯಿ ಸರ್ ಇದು.
ಹ್ಞೂ ಸರ್, ಕ್ವಾಲಿಟಿ ಮಾತ್ರ ಫೈನ್ ಕ್ವಾಲಿಟಿ.
ಓಕೆ ಓಕೆ, ಫೈನ್ ಕ್ವಾಲಿಟಿ.
ನಾವು ಪೂರ್ತಿ ಕಾಟನ್ ನೂರ ಹತ್ತು ರೂಪಾಯಿ ಸರ್.
ನೂರ ಹತ್ತು ರೂಪಾಯಿ ಸರ್ ಇದು.
ಹ್ಞೂ ಸರ್, ಕಾಟನ್ನಿಂದ ನೂರ ಹತ್ತು ರೂಪಾಯಿಗೆ ಈ ಕ್ವಾಲಿಟಿ ಸಿಗ್ತೈತೆ ಸರ್ ನೋಡಿರಿ.
ಹಾಂ ಸರ್. ಓಕೆ ಓಕೆ, ನೂರು ನೂರು ರೂಪಾಯಿಲಿಂದ ಸ್ಟಾರ್ಟ್ ಇದೆ ಸರ್.
ಅದೇ ಹೌದ್ರಿ, ಇದು ನೂರ ಹದಿನಾಲ್ಕು ರೂಪಾಯಿಂದ ಇದೆ ಸರ್.
ಹಾಂ ಸರ್.
ಅದ್ರಾಗೆ ನೂರು ರೂಪಾಯಿಂದ ಮತ್ತೆ ಇನ್ನೊಂದು ಕ್ವಾಲಿಟಿ ಇದೆ ಸರ್.
ಹಾಂ,
ನೂರು ರೂಪಾಯಿ ಹಿಡಿದ ಕೇಸಿ ಸರ್ ಸಾವಿರ ರೂಪಾಯಿ ಮಟ್ಟ ಡ್ರೆಸ್ ಮೆಟೀರಿಯಲ್ ಸಿಗ್ತೈತೆ ನಮ್ಮ ಕಡೆ.
ಓಕೆ, ಇಪ್ಪತ್ತೈದು ರೂಪಾಯಿ.
ಎರಡು ಮೀಟರ್ ಇರ್ತವೆ ನಮ್ದು ಎಲ್ಲ ಪಕ್ಕ ಕಟ್ಟ ಎರಡು ಮೀಟರ್ ಇರ್ತವೆ ಸರ್.
ಹಾಂ ಸರ್, ಎರಡು ಮೀಟರ್ ಇರುತ್ತೆ.
ಇದು ಇಪ್ಪತ್ತೈದು ರೂಪಾಯಿ ಸರ್. ಇದು ನಲವತ್ತೈದು ರೂಪಾಯಿ ಸರ್.
ಹಾಂ ಸರ್, ಅರವತ್ತೈದು ರೂಪಾಯಿ ಸರ್ ಇದು.
ಅಲ್ಲ, ನಲವತ್ತೈದು ರೂಪಾಯಿ ಸರ್.
ನಲ್ವತ್ತೈದು. ಓಕೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಟಾಪ್ ಮತ್ತು ನಿಮಗೆಲ್ಲ ಏನಿದೆಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಕೃಷ್ಣ ಫ್ಯಾಷನ್ ಅಂತೇಳಿ ಈ ಶಾಪ್ ಏನಿದೆಲ್ಲ ಸ್ನೇಹಿತರೆ, ಇಲ್ಲಿ ನಿಮಗೆ ನಗರೇಶ್ವರ ಗುಡಿ ಕಾಣ್ತಾ ಇದೆ ಸ್ನೇಹಿತರೆ. ನಗರಿ ನಗರೇಶ್ವರ ಗುಡಿ ಬಾಜುನೇ ಇದೆ. ನೀವೇನಿದೆಲ್ಲ ಇಲ್ಲಿ ಕಂದಗಾರ್ ಗಲ್ಲಿ ಒಳಗೆ ಬಂತಂದ್ರೆ ಈ ಶಾಪ್ನ ಸಿಗತ್ತೆ. ಇಲ್ಲೇ ನಿಮಗೆ ಇವ್ರದ್ದೇ ಇನ್ನೊಂದು ಶಾಪ್ ಇದೆ ಕೃಷ್ಣ ಫ್ಯಾಷನ್ ಅಂತೇಳಿ, ಇಲ್ಲಿ ನೀವು ಬರ್ಬೋದು. ಈಗ ಮೇಲ್ಗಡೆ ನಾವು ಹೊಂಟೇವಿ ಸ್ನೇಹಿತರೆ. ಅಲ್ಲಿ ನಿಮ್ಗೆ ಏನಿದೆ ಎಲ್ಲ ಟೋಟಲ್ ಆಗಿ ಟಾಪ್ ಒಳಗೆ ಕುರ್ತೀಸ್ ಒಳಗೆ ಎಲ್ಲ ಕಲೆಕ್ಷನ್ ಇದೆ. ಅದೇ ಥರ ನಿಮಗೆ ತುಂಬ ಕಲೆಕ್ಷನ್ ಇದೆ. ಇಲ್ಲಿ ನಿಮಗೆ ಸ್ಟೆಪ್ ಸ್ಟೆಪ್ ಇದೆ ಸ್ನೇಹಿತರೆ. ಮೇಲ್ಗಡೆ ಹೋಗೋಕೆ ಇಲ್ಲಿ ನಿಮಗೆ ಕೃಷ್ಣ ಫ್ಯಾಷನ್ ಅಂತೇಳಿ ಬೋರ್ಡ್ ಸಿಗತ್ತೆ. ಮೇಲ್ಗಡೆ ಹೋಗೋಣ, ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಈಗ ಸ್ನೇಹಿತರೆ, ಈಗ ಮೇಲ್ಗಡೆ ಬಂದೇವು ನಾವು ಕೃಷ್ಣ ಫ್ಯಾಷನ್ಗೆ. ಇಲ್ಲಿ ನೀವು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು. ನಿಮ್ಗೆ ಏನಿದೆಲ್ಲ ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ. ಲೆಗಿನ್ಸ್, ಟಾಪ್, ಕುರ್ತೀಸ್, ಅದು ಅದೇ ಥರ ಡ್ರೆಸ್ ಮೆಟೀರಿಯಲ್ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಮತ್ತು ಯಾವ ಯಾವ ಅದಾವೆ, ಏನೇನು ಅದಾವೆ, ಟೋಟಲ್ ಆಗಿ ಡ್ರೆಸ್ ಒಳಗೆ ಎಲ್ಲ ಥರದ್ದು ಕಲೆಕ್ಷನ್ ಇವ್ರ ಹತ್ರ ಸಿಗತ್ತೆ. ಅದು ಯಾವ ಯಾವ ಅದಾವೆ, ಏನೇನು ಅದಾವೆ, ಏನು ಪ್ರೈಸ್ಲಿಂದ ಇದೆ ಅದೆಲ್ಲ ನೋಡ್ಕೊಳ್ಳೋಣ. ಸರ್ಗೆ ಬೆಟ್ಟಾಗಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ತೆ ಸರ್.
ನಮಸ್ಕಾರಗಳು ಸರ್.
ಹಾಂ ಸರ್, ಸ್ವಲ್ಪ ನಮ್ಮ ಇವತ್ತಿಗೆ ಫಸ್ಟ್ ನಿಮ್ಮ ಹೆಸರನ್ನು ತಿಳಿಸ್ಕೊಡಿ.
ಸರ್, ನಮ್ಮ Krishna fashion H U F, Nagareshwara B side, first floor sir.
ಹಾಂ sir. ಹಾಂ, First ಫ್ಲೋರ್ದಲ್ಲಿ shop ಬರುತ್ತೆ ಸರ್.
ಹ್ಞೂ ಸರ್, ಹ್ಞೂ ಸರ್.
ಓಕೆ ಸರ್, ನಿಮ್ಮ ಹತ್ರ ಏನೇನು ಕಲೆಕ್ಷನ್ ಇದೆ ಸರ್? ಯಾವ ಥರ?
ನಮ್ಮ ಕಡೆ ಸರ್ ಲೆಗಿನ್ಸ್ ಇದೆ, ಟಾಪ್ ಇದೆ, ದುಪ್ಪಟ್ಟ ಇದೆ, ಡ್ರೆಸ್ ಮೆಟೀರಿಯಲ್ ಇದೆ ಸರ್, ನೈಟಿ ಇದೆ, ಪರ್ಕರ್ ಇದೆ ಸರ್.
ಹಾಂ ಹಾಂ ಸರ್. ಓಕೆ. ಹಾಂ, ಓಕೆ.
ಮತ್ತು ಸ್ಕೂಲಿನ ಯೂನಿಫಾರ್ಮಿಂದ ಅದರದ್ದು ದುಪ್ಪಟ್ಟ ಸಿಗ್ತೈತೆ ಸರ್.
ಹಾಂ,
ಮತ್ತು ನಮ್ಮ ಕಡೆ ಗುಂಗಟ್ ಸಿಗ್ತಾವೆ ಸರ್, ಮದುವೆಗೆ ಬೇಕಿರ್ತಲ್ಲ ಅವು ಸಿಗ್ತೈತೆ ಸರ್.
ಓಕೆ ಓಕೆ. ಹಾಂ, ಓಕೆ ಓಕೆ.
ಮತ್ತು ಸನ್ಮಾನ ಮಾಡೋಕ್ಕೆ ಸಾಲ್ ಇರ್ತಲ್ಲ ಅದನ್ನು ಸರ್ ಸರ್ ಸಿಗ್ತೈತೆ ಸರ್ ನಮ್ಮ ಕಡೆ.
ಮದುಮಗಳಿಗೆಲ್ಲ ಹಾಂ ಸರ್, ಅದನ್ನು ಸಿಗತ್ತೆ.
ಇರುತ್ತೆ ಸರ್.
ಹ್ಞೂ ಸರ್.
ಹೌದು.
ಲೆಗಿನ್ಸ್ದಲ್ಲಿ ಭಾಳ ನಮೂನೆ ಇರ್ತಾವೆ ಸರ್.
ಹಾಂ
ಆ್ಯಂಕಲ್ ಇರ್ತಾವೆ, ರಿಂಕಲ್ಸ್ ಇರ್ತಾವೆ.
ಹಾಂ
ಮತ್ತು ರಿಂಕಲ್ಸ್ ನಮ್ಮ ಕಡೆ ಸಿಗ್ತಾವೆ, ಆ್ಯಂಕಲ್ ಅನ್ ಸಿಗ್ತಾವೆ, ಅವು ಶೈನಿಂಗ್ ಪ್ಯಾಂಟನ್ ಇರ್ತಾವೆ, ಅವನ್ ಸಿಗ್ತೈತೆ ಸರ್.
ಹಾಂ ಓಕೆ. ಸ್ವಲ್ಪ ನಮ್ಮ ಊರಿಗೆ ಕಲೆಕ್ಷನ್ನ ಯಾವ ಯಾವ್ದು ಏನೇನಾದ್ರು ತೋರಿಸ್ಕೊಡ್ತೀರಾ ಸರ್?
ಸರ್ ಬನ್ನಿ ಸರ್, ತೋರಿಸ್ತೀನಿ ಸರ್ ಬನ್ನಿ.
ಓಕೆ.
ನಮ್ಮ ಕಡೆ ಕಡಿಮೆ ಕಡಿಮೆ ಟಾಪ್ ಈ ರೀತಿಗೆ ಸಿಗ್ತೈತೆ ಸರ್.
ಹಾಂ ಸರ್.
ಇದು ಇದ್ರದ್ದು ರೇಟ್ ಇರೋದು ಅರವತ್ತೈದು ರೂಪಾಯಿ ಸರ್.
ಅರವತ್ತೈದು ರೂಪಾಯಿ ಸರ್ ಇದು.
ಅರವತ್ತೈದು ರೂಪಾಯಿ. ಅದ್ರಾಗೆ ಹಾಫ್ ಸ್ಲೀವ್ಸ್ ಬರ್ತೈತೆ ಸರ್.
ಓಕೆ ಸರ್. ಹಾಂ ಸರ್.
ಇದು ಅರವತ್ತೈದು ರೂಪಾಯಿನಿದೆ.
ಓಕೆ, ಇದರ ಒಳಗಡೆ ಸ್ಲೀವ್ ಇರುತ್ತೆ ಏನಿಲ್ಲ ಸರ್?
ಹೌದು ಸರ್, ಕಂಪಲ್ಸರಿ ಇರ್ತಾವೆ ಸರ್.
ಇರೋ ಇರುತ್ತೆ ಸರ್ ಒಳಗಡೆ.
ಹ್ಞೂ ಸರ್, ಹ್ಞೂ ಸರ್.
ಓಕೆ.
ಇದಕ್ಕಿಂತ ಸರ್ ಮಾರ್ಕೆಟ್ಗೆ ಅದ್ರಾಗೆ ಇಂಥ ವೆರೈಟಿ ಸಿಗ್ತೈತೆ ಅಂದ್ರೆ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿಗೆ ಸಿಗ್ತೈತೆ.
ಹಾಂ ಸರ್.
ಅದ್ರದ್ದು ನಮ್ಮ ನೂರು ರೂಪಾಯಿ ಇದೆ ಸರ್ ಅದ್ರದ್ದು ವಿತ್ ಕಾಲರ್ ಇಂದ.
ನೂರು ರೂಪಾಯಿ ಸರ್.
ಇದ್ರಾಗೆ ಒಂದು ಕಮ್ಮಿ ಕಮ್ಮಿ ಐವತ್ತು ಐವತ್ತು ಡಿಸೈನ್ ಸಿಗ್ತೈತೆ ಸರ್.
ಓಕೆ. ಐವತ್ತು ಡಿಸೈನ್ ರೆಡಿ ಇರುತ್ತೆ ಸರ್.
ಹೌದ್ರಿ, ರೆಡಿ ಇರ್ತಾವೆ ಸರ್. ಇದ್ರೆಲ್ಲ ಅಷ್ಟರ ಐ ಐವತ್ತು ಡಿಸೈನ್ ರೆಡಿ ಇರ್ತಾವೆ ಸರ್.
ಓಕೆ ಓಕೆ ಓಕೆ.
ಸರ್ ಖುಷಿ ಟ್ರೆಂಡ್, ಹೌದ್ರಿ, ಖುಷಿ, ಹೌದು ಸರ್, ಖುಷಿ ಟ್ರೆಂಡ್ ಸರ್.
ಹಾಂ ಸರ್. ಖುಷಿ, ಹೌದು ಸರ್, ಟ್ರೆಂಡಿಂಗ್ ನಡೀತಾ ಇದೆ ಸರ್ ಇದು.
ಏನಿರ್ತಾವ ಅದ್ರಾಗ ಸೈಡ್ ಪಾಕೆಟ್ ಇರ್ತಾವ ಸರ್. ಇದ್ರಾಗೆ ಕಾಂಬೋ ಇರ್ತಾವ ಸರ್.
ಹಾಂ.
ಐದು ಬಂಡ್ಲ್ ಇರ್ತಾವ ಸರ್.
ಓಕೆ. ಹಾಂ ಸರ್.
ಕಾಂಬೋ ಸೈಜ್ ಇರ್ತಾವ, S M L X L double X L ಹೆಂಗೆ ಇರ್ತಾವ್ರಿ.
ಓಕೆ
ಇದ್ರದ್ದು ನೂರ ಅರವತ್ತು ರೂಪಾಯಿ. ಇದ್ರ ವಿತ್ ಪಾಕೆಟ್ ಇಂದ ಇದೆ ಸರ್. ಅದು ಮಾರ್ಕೆಟ್ಗೆಲ್ಲ ಅದ್ರ ವಿದೌಟ್ ಪಾಕೆಟ್ ನಡೆಯಕತ್ತಾವ.
ಓಕೆ, ನೂರ ಅರವತ್ತು with pocket.
ನಾವು ವಿತ್ ಪಾಕೆಟ್ ಇಂದ ನೂರ ಅರವತ್ತು ರೂಪಾಯಿಗೆ ಮಾರ್ತಾ ಇದ್ದೇನೆ ಸರ್. ಒಳ್ಳೆ quality sir.
Okay okay sir, ಒಳ್ಳೆ ಕ್ವಾಲಿಟಿ ಇರುತ್ತೆ ಸರ್.
ಹ್ಞೂ ಸರ್. ಇದಕ್ಕಿಂತ ಕಡಿಮೆ ಹೋಗ್ಬೇಕಂದ್ರೆ ಕಡಿಮೆ ಎಲ್ಲ ವೆರೈಟಿಗಳು ಸಿಗ್ತೈತೆ ಸರ್.
ಹಾಂ ಸರ್.
ಇಂಥವು ಫಾಯಿಲ್ ಇದ್ದಿದ್ದು ನೂರ ಇಪ್ಪತ್ತು ನೂರ ಐವತ್ತು ಅಂಥವು ಸಿಗ್ತೈತೆ ಸರ್.
Okay okay sir.
ಹ್ಞೂ ಸರ್. ಸಿಲಕ್ ಬಟ್ಟೆ ಅಂದ್ರೆ ಸಿಲಕ್ಕಿಂದ ಕಾಂಬೋ ಬರ್ತೈತೆ ಸರ್.
ಹಾಂ ಸರ್. ಓಕೆ, ಇದು ಕೊಂಬೋ ಎಲ್ಲ ಸೈಜ್ ಅವೈಲೇಬಲ್ ಇದೆ ಒಂದು ಸ್ಥಳದಲ್ಲಿ.
ಹೌದ್ರಿ ಹೌದ್ರಿ, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
Okay sir.
ಇದ್ರದ್ದು ಇದ್ರದ್ದು ರೇಟ್ ಒಂದೂರ ನಲ್ವತ್ತೈದು ರೂಪಾಯಿ ಇದೆ ಸರ್.
ಇದು ಒಂದು ನೂರ ನಲ್ವತ್ತು ಸರ್ ಇದು.
ಹ್ಞೂ ಸರ್. ಇದ್ರಾಗ ವಿತ್ ಲೈನಿಂಗ್ ಬರ್ತೈತೆ ಸರ್ ಮತ್ತೆ.
ಓಕೆ ಓಕೆ, ವಿತ್ ಲೈನಿಂಗ್ ಇರುತ್ತೆ ಸರ್ ಇದು.
ಹ್ಞೂ ಸರ್, ಲೈನಿಂಗ್ ಇದೆ ಸರ್, ಅದು ವಿತ್ ಲೈನಿಂಗ್ ಇದೆ ಸರ್.
ಓಕೆ ಓಕೆ. ಹಾಂ ಹಾಂ ಹಾಂ.
ಅದೇ ಬಿಟ್ಟರೆ ಸರ್ ನಾಯ್ರಾ ಕಟ್ ಬರ್ತೈತೆ ರೀ.
Naira cut sir.
ಹ್ಞೂ ಸರ್.
ಓಕೆ, ಇದ್ರಾಗ ಏನಿದೆ ಸರ್ ಇದ್ರ ಪ್ರೈಸು?
ಇದ್ರಾಗೆ ನ ಇದ್ರದ್ದು ಒಂದ್ ನೂರ ಐವತ್ತು ರೂಪಾಯಿ ಇದೆ ಸರ್. ಅದ್ರಾಗ ಏನಿರ್ತೋ ಕಾಣ್ಸಕ್ಕೆ ಸರ್ ಅಂಬ್ರೆಲ್ಲ ಕಾಣ್ತೈತ್ರಿ.
ಹಾಂ sir. ಓಕೆ ಓಕೆ,
ಮತ್ತೆ ಇದ್ರಾಗ ಫಿರಿಲ್ ಇರ್ತೋ, ಅದ್ರ ಸೈಡ್ ಕಟ್ ಇರೋದು ಸರ್ ಅದು.
ಸೈಡ್ ಕಟ್ ಇರುತ್ತೆ ಸರ್ ಇದು.
ಹ್ಞೂ ಸರ್.
ಓಕೆ ಓಕೆ, Naira cut.
ಅದು ನಾಯ್ರಾ ಕಟ್ ರೀ. ಅದು ನೂರ ಐವತ್ತು ಹಂಗ ರೇಂಜ್ ಚಾಲು ಆಗ್ತೈತೆ.
ಹಾಂ,
ಅದಕ್ಕಿಂತ ಜಾಸ್ತಿ ರೇಟಿನ ಬೇಕಂದ್ರೆ ಜಾಸ್ತಿ ಸಿಗ್ತೈತೆ ಸರ್.
ಜಾಸ್ತಿದು ಇದೆ ಮತ್ತು ಕಮ್ಮಿದು ಬೇಕಂದ್ರೆ ಕಮ್ಮಿದು ಸಿಗತ್ತೆ ಸರ್.
ಹ್ಞೂ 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 ಸರ್, ಹ್ಞೂ ಸರ್.
ಅದೇ ಸರ್.
ಇದ್ರಾಗ ಜಾಸ್ತಿ ಬೇಕಂದ್ರೆ ಜಾಸ್ತಿಯಿಂದ ಈ ರೀತಿಗೆ ಸಿಗ್ತೈತೆ ಸರ್.
ಓಕೆ ಓಕೆ ಸರ್. ಜಾಸ್ತಿ ಅಂತ ಹೇಳಿದ್ರೆ ಏನಿದೆ ಸರ್ ಇದರ ಪ್ರೈಸು?
ಸರ್ ನಮ್ಮ ಕಡೆ ನಾಲ್ಕುವರೆ ನೂರು ಮಟ ಇದೆ ಸರ್. ಅದು ನೂರ ಐವತ್ತಿಂದ ಹಿಡಿದು ಕೇಸಿ ನಾಲ್ಕುವರೆ ನೂರು ಮಟ ಇದೆ ಸರ್.
ನಾಲ್ಕೂವರೆ ನೂರು ಮಟ ಇದೆ. ಹಾಂ ಓಕೆ, ಯಾಕಂದ್ರೆ ಅದು ಯಾವ ಥರ ಕ್ವಾಲಿಟಿ ಇರುತ್ತೆ ಬಟ್ಟೆ ಆ ಥರ ಪ್ರೈಸು.
ಹ್ಞೂ ಸರ್, ಕ್ವಾಲಿಟಿ ಮ್ಯಾಗೆ ರೇಟ್ ಇರ್ತಾವೆ ಸರ್.
ಓಕೆ ಸರ್.
ಮತ್ತೆ ಸರ್ ಅದ್ರಾಗ ಅಂಬ್ರೆಲ್ಲಾ ಸಿಗ್ತೈತೆ ಸರ್. ಅಂಬ್ರೆಲ್ಲಾ ಇದು ನೋಡಿ ಸರ್, ಅಂಬ್ರೆಲ್ಲಾ.
ಓಕೆ, ಇದು ಅಂಬ್ರೆಲ್ಲ ಸರ್ ಇದು.
ಹ್ಞೂ ಸರ್, ಅಂಬ್ರೆಲ್ಲಾ.
ಹಾಂ, ಇದ್ರಾಗ ಏನಿದೆ ಸರ್ ಇದ್ರ ಪ್ರೈಸು?
ಇದು ಇದರದ್ದು ರೇಟ್ ಇದೆ ಸರ್ ನೂರ ಹದಿನಾರು ರೂಪಾಯಿ.
ನೂರ ಹದಿನಾರು ರೂಪಾಯಿ ಸರ್ ಇದು.
ಹ್ಞೂ ಸರ್. ಕ್ವಾಲಿಟಿ ಮಾತ್ರ ಫೈನ್ ಕ್ವಾಲಿಟಿ.
ಓಕೆ ಓಕೆ, ಫೈನ್ ಕ್ವಾಲಿಟಿ.
ನಾವು ಪೂರ್ತಿ ಫುಟ್ಪಾತಿಂದ ಯಾವ ಮಾಲ್ ಮಾರೋದಿಲ್ಲ ಸರ್.
ಹಾಂ ಸರ್, ಎಲ್ಲ ಒಳ್ಳೆ ಕ್ವಾಲಿಟಿ ಎಲ್ಲ ಶಾಪ್ ಒಳಗೆ ಹೋಗೋದು ಇರುತ್ತೆ.
ಹೌದ್ರಿ, ಒಳ್ಳೆ ಕ್ವಾಲಿಟಿ ಅಂಗಡಿ ನಮ್ಮ ಎಲ್ಲ ಹೋಗೋದು ಅಂಗಡಿಗಳು ತಗೊಳ್ತಾರೆ ಸರ್. ಈ ಫುಟ್ಪಾತ್ ಇಂದ ಯಾವ ಮಾಲ್ ನಮ್ಮ ಕಡೆ ಸಿಕ್ಕಲ್ಲ.
ಓಕೆ ಓಕೆ ಸರ್, ಸಿಗಲ್ಲ ಸರ್. ಓಕೆ ಓಕೆ ಓಕೆ, umbrella sir ಇದು.
ಇದು ಬಿಟ್ಟರೆ ಅಂಬ್ರೆಲ್ಲಾ ಇದು ಟೂ ಫಿಫ್ಟೀನ್ ಸರ್, ನೂರ ಎರಡು ನೂರ ಐವತ್ತು ರೂಪಾಯಿ ಸರ್.
ಟೂ ಫಿಫ್ಟೀನ್, ಎರಡು ನೂರ ಐವತ್ತು.
ಹ್ಞೂ ಸರ್. ಫುಲ್ ಗೇರ್ ಇತ್ತು, Forty four length ಇರ್ತವೆ ಸರ್ ಇದು.
Okay, two fifty. Okay ಓಕೆ ಓಕೆ ಸರ್.
ಹಾಂ ಸರ್. ಇದ್ರಾಗೆ ಕಲರ್ಗಳು ಡಿಸೈನ್ಗಳು ಭಾಳ ಇರ್ತಾವೆ ಸರ್.
ಮತ್ತು
ಇಂಥವು ಡಿಸೈನ್ ಇರ್ತಾವೆ ಸರ್ ನೋಡಿ.
ಓಕೆ, ಹಾಂ ಸರ್, ಈ ಥರ ಡಿಸೈನ್ ಇರುತ್ತೆ ಇದರಲ್ಲಿ.
ಹೌದು ಸರ್.
ಓಕೆ,
ಸಣ್ಣ ಹುಡುಗರ್ದು ಸರ್, thirty two thirty four thirty six ಹಂಗೆ ಸಣ್ಣ ಹುಡುಗರ್ದು ಬರ್ತೈತೆ ಸರ್.
ಹಾಂ, ಮಕ್ಕಳದ್ದು umbrella sir ಇದು. ಹಾಂ ಸರ್, ಇದು ಏನಿದೆ ಸರ್ ಇದು?
ಹಿಂಗೆ ಇದು ಒಂದೂರ ಇಪ್ಪತ್ನಾಲ್ಕು ರೂಪಾಯಿ ಸರ್ ಅಂಬ್ರೆಲಾ. ಇದ್ರಾಗ ಸೈಡ್ ಕಟ್ ತೊಗೊಂಡ್ರೆ ನೂರ ಐದು ರೂಪಾಯಿ ಸರ್.
ಓಕೆ ಓಕೆ, ನೂರ ಐದು ರೂಪಾಯಿ ಸರ್.
ಹೌದು ಸರ್.
ಓಕೆ ಓಕೆ, ಮಕ್ಕಳದೆಲ್ಲ ಬೇಕಾ ನಾವು ಸಿಗ್ತಾವೆ.
ಇದ್ರಾಗ ಮಕ್ಕಳಿಂದ sir thirty two thirty four thirty six ಹಂಗೆ ಮೂರು ಸೈಜ್ ಇರ್ತವೆ ಸರ್.
ಓಕೆ ಓಕೆ ಓಕೆ, ಇದ್ರಾಗ ಸೈಜೆಲ್ಲ ಇದಿರತ್ತೆ ಸ್ನೇಹಿತರೆ ನಿಮಗೆ.
ಹಂಗೆ ಇರ್ತವೆ ಸರ್. ಹ್ಞೂ ಹ್ಞೂ ಸರ್, ಹ್ಞೂ ಹ್ಞೂ ಸರ್.
ಅದೇ ಥರ ಅದ್ರಾಗ ಡಿಸೈನ್ ಕಲರ್ ಬೇಕಂದ್ರೆ ಅವು ಎಲ್ಲ ಅದಾವು.
ಸರ್ ಈಗ ಈಗ ಸರ್ ಒಂದು ಟ್ರೆಂಡ್ ಇದೆ ಸರ್, ಸ್ಟೇಟ್ ಪ್ಯಾಂಟ್ ಇಂದ ಸರ್.
ಹೌದು sir, straight pant sir.
Straight pant, straight ಮೇಲ್ಗಡೆ ಪ್ಯಾಂಟ್ ಕೆಳಗಡೆ ಪ್ಯಾಂಟ್ ಇರ್ತದೆ ಸರ್, ದುಪ್ಪಟ್ಟ ಮತ್ತು ಮೂರು ತ್ರೀ ಪೀಸ್ ಅಂತಾರೆ ಸರ್.
ಹಾಂ ಸರ್.
ಅದರದ್ದು rate ಇದೆ ಮುನ್ನೂರ ಅರವತ್ತೆಂಟು ರೂಪಾಯಿಂದ ಸರ್, ತ್ರೀ ಪೀಸ್ಗೆ with lining sir.
ಓಕೆ, ತ್ರೀ ಪೀಸ್ ಸೆಟ್ ಇದು ಮುನ್ನೂರ ಅರವತ್ತೆಂಟು. Okay okay, with lining ಇರುತ್ತೆ ಸರ್.
ಹೌದು ಹ್ಞೂ ಸರ್.
ಓಕೆ, ತ್ರೀ ಪೀಸ್ ಅಂತ ಹೇಳಿ ಸ್ನೇಹಿತರೆ, ಇದು ಏನಿದೆಲ್ಲ ನಿಮಗೆ.
ಇದು ಇದು ನೋಡ್ರಿ, ಇದು ಟಾಪ್ ರೀ, ಇದು ದುಪ್ಪಟ್ಟ ರೀ,
ಹಾಂ ಸರ್. ಓಕೆ,
ಇದು ಪ್ಯಾಂಟ್ ರೀ.
ಇದು ಪ್ಯಾಂಟ್ ಇರುತ್ತೆ ಸರ್.
ಹ್ಞೂ ಸರ್, ಪ್ಯಾಂಟ್ಗೆ ಮತ್ತು ಲೈನಿಂಗ್ ಇದೆ ಸರ್.
ಓಕೆ, ಲೈನಿಂಗ್ ಇದೆ, ಪ್ಯಾಂಟಿಗೆ ಲೈನಿಂಗ್ ಇದೆ ಸರ್.
ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್.
ಓಕೆ ಓಕೆ ಸ್ನೇಹಿತರೆ, ಯಾಕಂದ್ರೆ ನಾವು ಇಷ್ಟು ಎಲ್ಲ ವಿಡಿಯೋ ಮಾಡಿದ್ದೀವಿ ಮತ್ತು ನಿಮಗೆ ಲೈನಿಂಗ್ ಸಿಕ್ಕಿದ್ದಿಲ್ಲ ಪ್ಯಾಂಟ್ ಒಳಗೆ.
ಹೌದು ಹೌದು ಸರ್,
ಇದ್ರೊಳಗೆ ಏನಿದೆಲ್ಲ ಪ್ಯಾಂಟಿಗೆ ನಿಮಗೆ ಲೈನಿಂಗ್ ಸಿಗತ್ತೆ ಇವ್ರ ಹತ್ರ.
ಹೌದು ಹ್ಞೂ ಹ್ಞೂ ಸರ್ ಹ್ಞೂ ಸರ್. ಇದು ಸರ್ ಎಲಿಫೆಂಟ್ ಪ್ಲಾಜೋ ಸರ್.
ಹಾಂ ಸರ್.
ಇದು ಒಂದು ಕಾಲು ಇಂಚ್ ಸರ್, ಇಷ್ಟು ಅಗಲ ಬರ್ತೈತೆ ನೋಡ್ರಿ.
Okay okay, elephant palazzo sir.
ಹೌದು ಸರ್.
Okay
ಇದ್ರಾಗೆ ಕಲರ್ ಎಲ್ಲ ಸಿಗ್ತೈತೆ ಸರ್. ಇದರದ್ದು rate ಒಂದು ನೂರ ಇಪ್ಪತ್ತು ರೂಪಾಯಿ ಸರ್.
okay, ಒಂದುನೂರ ಇಪ್ಪತ್ತು ರೂಪಾಯಿ ಸರ್ ಇದು.
ಹ್ಞೂ ಸರ್, ಕ್ವಾಲಿಟಿ ಮಾತ್ರ ಫೈನ್ ಇದೆ ಸರಿನಾ ಬಟ್ಟೆದಲ್ಲಿ ಸರ್.
ಓಕೆ ಓಕೆ, ಜೀನ್ಸ್ ಜಾಕೆಟ್ ಒಳಗೆ ಸರ್ ಇದು.
ಹ್ಞೂ ಸರ್, ಕ್ವಾಲಿಟಿ ಮಾತ್ರ ಇದ್ರಾಗೆ ಎಕ್ಸಲು ಡಬಲ್ ಎಕ್ಸೆಲ್ ಎರಡು ಸೈಜ್ ಸಿಗ್ತೈತೆ ಸರ್.
ಎರಡು ಸೈಜ್ ಸಿಗತ್ತೆ sir.
ಹ್ಞೂ ಸರ್.
Okay okay sir.
ಇದು ಜೀನ್ಸ್ ಜಾಕೆಟ್ ಸರ್. ಇದ್ರಾಗೆ design ಏನು ಇರ್ತಾವೆ ಸರ್.
Okay, ಡಿಸೈನ್ ಇರ್ತಾವೆ ನಮಗೆ ಪ್ಲೇನ್ ಬೇಕಂದ್ರೆ ಪ್ಲೇನು ಸಿಗತ್ತೆ ಸರ್.
ಹ್ಞೂ ಸರ್. ಇಲ್ಲ ಸರ್, ಡಿಸೈನ್ ಸಿಗ್ತೈತೆ ಇದ್ರಾಗ, ಡಿಸೈನ್ ಬೇರೆ ಬೇರೆ ಇರ್ತವೆ ಸರ್.
ಓಕೆ ಓಕೆ, ಹಾಂ, ಎರಡು ನೂರ ಇಪ್ಪತ್ತೈದು ರೂಪಾಯಿ ಸರ್.
ಎರಡು ನೂರ ಇಪ್ಪತ್ತೈದು ರೂಪಾಯಿ ಸರ್. ಹ್ಞೂ ಸರ್. ಟೀ ಶರ್ಟ್ ಸಿಗ್ತೈತೆ ಸರ್.
ಓಕೆ, ಟೀ ಶರ್ಟ್ ಎಲ್ಲ ಬೇಕಂದ್ರೆ ಟಾಪ್ ಎಲ್ಲ.
ಹ್ಞೂ ಸರ್, ಈ ಥರ ಟೀ ಶರ್ಟ್ ಇದೆ ಸರ್, ಎಪ್ಪತ್ತೈದು ರೂಪಾಯಿ ಚಾಲು ಆಗ್ತೈತೆ ಸರ್.
ಓಕೆ ಸರ್. ಹಾಂ ಸರ್, ಎಪ್ಪತ್ತೈದು ರೂಪಾಯಲ್ಲಿ ಚಾಲು ಸರ್.
ಹೌದು ರೀ.
Okay
S M L X L double X L ಹೆಂಗೆ ಸರ್.
ಓಕೆ ಓಕೆ,
ಮತ್ತು ಧೋತಿ ಪ್ಯಾಂಟನ್ ಇದೆ ಸರ್.
ಧೋತಿ ಪ್ಯಾಂಟ್ ಎಲ್ಲ.
ಹೌದು ರೀ, ನೈಟ್ ಸೂಟ್ಗೆ ಯೂಸ್ ಆಗುತ್ತೆ ಸರ್.
ಓಕೆ, ಹಾಂ,
ಇದ್ರದ್ದು ರೇಟ್ ಇದೆ ಸರ್ ಎಂಬತ್ತು ರೂಪಾಯಿ ಸರ್.
ಎಂಬತ್ತು ರೂಪಾಯಿ ಸರ್ ಇದು.
ಹ್ಞೂ ಸರ್.
ಓಕೆ, ಇದ್ರಾಗ ನಮಗೆ ಪ್ಲೇನ್ ಬೇಕಂದ್ರೆ ಪ್ಲೇನ್ ಸಿಗತ್ತೆ ಸರ್, ಡಿಸೈನ್ ಬೇಕಂದ್ರೆ ಡಿಸೈನ್ ಸಿಗತ್ತೆ.
ಹೌದು, ಪ್ಲೇನ್ ಸಿಗ್ತೈತೆ, ಪ್ರಿಂಟ್ ಬೇಕಂದ್ರೆ ಪ್ರಿಂಟ್ ಸಿಗ್ತದೆ, ಎಲ್ಲ ಎರಡು ಸಿಗ್ತೈತೆ ಸರ್.
ಓಕೆ ಓಕೆ ಸರ್.
ಹ್ಞೂ ಸರ್. ಮತ್ತೆ
ಇದೇನಿದೆಲ್ಲ ಸ್ನೇಹಿತರೆ, ನಿಮಗೆ ನಾಲ್ಕರದ ಆರರದ ಬಂಡಲ್ ಬರುತ್ತೆ, ನೀವು ಬಂಡಲ ಒಯ್ಯಬೇಕು.
ಹೌದ್ರಿ, ಬಂಡಲ್ ಇರ್ತಾವೆ ಮಾಲಕ್ರೆ. ಹೌದ್ರಿ, ಬಂಡಲೇ ತಗೋಬೇಕು ಸರ್.
ಸಿಂಗಲ್ ಪೀಸ್ ಯಾವುದು ಇಲ್ಲೇ ಸಿಗಲ್ಲ, ಯಾಕಂದ್ರೆ ಹಾಂ ಎಲ್ಲ ಹೋಲ್ಸೇಲ್ ಸ್ನೇಹಿತರೆ ಇದು.
ಹೌದ್ರಿ, ಒನ್ ಪೀಸ್ ಯಾವ ಸಿಗುದಿಲ್ಲ ಸರ್. ಹ್ಞೂ ಸರ್ ಹ್ಞೂ ಸರ್. ಇದು ನೋಡ್ರಿ chicken palazzo sir.
Chicken palazzo sir.
ಹ್ಞೂ ಸರ್.
ಓಕೆ, ಇದರ ಒಳಗೆ ಏನಿದೆ ಸರ್ ಇದು ಚಿಕನ್ ಪ್ಲಾಜೋ?
ಇದ್ರ ಪ್ಲಾಜೋ ಕಲರ್ ಇದೆ ಸರ್. ಇದು ಎರಡ್ನೂರ ನಾಲ್ಕು ರೂಪಾಯಿ ಸರ್ ಇದು.
ಹಾಂ, ಎರಡು ಎರಡುನೂರ ನಾಲ್ಕು ರೂಪಾಯಿ sir.
ಹೌದು sir, chikan palazzo full palazzo sir ಈ ಥರ.
Okay okay, chikan palazzo full palazzo ಇರುತ್ತೆ ಸರ್.
ಹ್ಞೂ ಸರ್.
ಓಕೆ ಓಕೆ, ಹಾಂ ಸರ್, ಇದು ಮಕ್ಕಳದೇನು ಸರ್ ಇದು?
ಹೌದು ಸರ್, ಮಕ್ಕಳಿಂದ thirty two thirty four thirty six ಹಂಗೆ ಸೈಜಿಂದ palazzo pant sir.
Okay okay sir,
ಇದರದ್ದು ರೇಟ್ ಇದೆ ಎಪ್ಪತ್ತೈದು ರೂಪಾಯಿ ಸರ್. ಹ್ಞೂ ಸರ್.
ಎಪ್ಪತ್ತೈದು ರೂಪಾಯಿ ಸರ್ ಇದು. ಓಕೆ ಓಕೆ, ಮಕ್ಕಳದೆಲ್ಲ.
ಹೌದು ಸರ್.
ಓಕೆ, ಪ್ಲಾಜೋ ಬೇಕಂದ್ರೆ ಮಕ್ಕಳದ ಪ್ಲಾಜೋನು ಸಿಗತ್ತೆ ಸ್ನೇಹಿತರೆ, ಮಕ್ಕಳದು.
ಹೌದ್ರಿ, ಧೋತಿ ಪ್ಯಾಂಟ್ ಅಂತ ಸಿಗ್ತೈತೆ ಮಕ್ಕಳಿಂದ, ಮತ್ತು ಸಣ್ಣ ಸಣ್ಣ ಧೋತಿ ಪ್ಯಾಂಟ್ ಅಂತ ಸಿಗ್ತೈತೆ thirty two thirty four thirty six.
ಹಾಂ ಸರ್. ಓಕೆ,
ಮತ್ತು ಸಣ್ಣ ಮಕ್ಕಳಿಂದ ಲೆಗಿನ್ಸ್ ಅಂತ ಸಿಗ್ತೈತೆ sir, thirty two thirty four thirty six.
ಹಾಂ ಸರ್. Okay okay sir, ಮಕ್ಕಳದ್ದು ಬೇಕಂದ್ರೆ ಮಕ್ಕಳದ್ದು ಇದೆ, ದೊಡ್ಡವ್ರದ್ದು ಇದೆ ಸರ್ ನಿಮ್ಮ ಹತ್ರ.
ಹಾಂ, ಅದ್ರ ಹೌದು ಹೌದು ಹೌದು. ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್.
ಓಕೆ ಓಕೆ,
ಈ ಥರ ಬೇಕಂದ್ರೆ ನೂರ ಹತ್ತು ರೂಪಾಯಿಂದ ಒಳ್ಳೆ ಕ್ವಾಲಿಟಿ, ಕ್ವಾಲಿಟಿ ಮಾತ್ರ ಫೈನ್ ಇದೆ.
ಓಕೆ ಓಕೆ
ಇದ್ರಾಗೆ ಸ್ಟಾರ್ಟಿಂಗ್ ರೇಂಜ್ ಪ್ಲಾಜೋ ದೊಡ್ಡ ಸೈಜ್ಗೆ ಎಪ್ಪತ್ತು ರೂಪಾಯಿ ಚಾಲು ಆಗ್ತೈತೆ ಸರ್.
ಹಾಂ ಸರ್, ಎಪ್ಪತ್ತು ರೂಪಾಯಿಲಿಂದ
ಇದು ಇದು ಅಲ್ಲಾರ್ಕಿನ್ ಲಾಸ್ಟ್ ಕ್ವಾಲಿಟಿ ನೂರ ಹತ್ತು ರೂಪಾಯಿ ಸರ್.
ನೂರ ಹತ್ತು ರೂಪಾಯಿ ಸರ್.
ಹಾಂ ಸರ್, ಹಾಂ ಸಿಗ್ತೈತೆ ಸರ್.
ಯಾಕಂದ್ರೆ ನಮ್ಗೆ ಕಮ್ಮಿದು ಬೇಕಂದ್ರೆ ಕಮ್ಮಿದು ಇದೆ, ಜಾಸ್ತಿದು ಬೇಕಂದ್ರೆ ಜಾಸ್ತಿದು ಸಿಗತ್ತೆ ಸರ್.
ಹ್ಞೂ ಸರ್, ಹ್ಞೂ ಸರ್, ಸಿಗ್ತೈತೆ ಸರ್.
ಓಕೆ ಓಕೆ
ಹಾಂ ಸರ್. Sir dress material ಅದ್ರಾಗೆ ಹೊಲಿಬೇಕ್ರಿ ಇದು ಪೀಸ್ ಇದೆ, ಪೀಸ್ ಇದೆ, ಪೀಸ್ ಇದೆ ಸರ್.
ಹಾಂ ಸರ್. ಓಕೆ ಓಕೆ ಸ್ಟಿಚ್ ಮಾಡೋದಿರತ್ತೆ ಪೀಸ್ ಇದು. ಓಕೆ ಓಕೆ
ಇದ್ರಾಗ ನಮ್ಮ ಕಡೆ ಸ್ಟಾರ್ಟಿಂಗ್ ರೇಂಜ್ ನೂರ ಹದಿನಾಲ್ಕು ರೂಪಾಯಿ, ನೂರು ರೂಪಾಯಿ ಚಾಲು ಆಗ್ತೈತೆ ಸರ್.
ಓಕೆ ನೂರು ನೂರು ರೂಪಾಯಿಲಿಂದ ಸ್ಟಾರ್ಟ್ ಇದೆ ಸರ್.
ಹೌದ್ರಿ, ಇದು ನೂರ ಹದಿನಾಲ್ಕು ರೂಪಾಯಿಂದ ಇದೆ ಸರ್.
ಹಾಂ ಸರ್.
ಅದ್ರಾಗೆ ನೂರು ರೂಪಾಯಿಂದ ಮತ್ತೆ ಇನ್ನೊಂದು ಕ್ವಾಲಿಟಿ ಇದೆ ಸರ್.
ಹಾಂ
ನೂರು ರೂಪಾಯಿ ಹಿಡಿದ ಕೇಸಿ ಸರ್ ಸಾವಿರ ರೂಪಾಯಿ ಮಟ್ಟ ಡ್ರೆಸ್ ಮೆಟೀರಿಯಲ್ ಸಿಗ್ತೈತೆ ನಮ್ಮ ಕಡೆ.
ಓಕೆ ಓಕೆ ಸಾವಿರ ರೂಪಾಯಿ ಮಟ್ಟ ಇದೆ ಸರ್.
ಹ್ಞೂ ಸರ್, ಹ್ಞೂ ಸರ್.
ಓಕೆ ಓಕೆ ಸರ್.
ಇದ್ರಾಗ ಎಲ್ಲ ಬೇರೆ ಬೇರೆ ವೆರೈಟಿ ಇರ್ತಾವೆ ಸರ್, ಕ್ವಾಲಿಟಿ ಅವೆಲ್ಲ ಬೇರೆ ಬೇರೆ ಇರ್ತಾವೆ ಸರ್.
ಹಾಂ ಸರ್. ಓಕೆ, ಯಾಕಂದರೆ ನಿಮಗೆ ಸ್ನೇಹಿತರೆ ಇದ್ರಾಗ ಯಾವ ಥರ ಅಂತ ಹೇಳಿದರೆ ನೀವು ಎಷ್ಟು ಸ್ಟೋನ್ ವರ್ಕ್ ತಗೋತೀರಲ್ಲ ಅಷ್ಟು ನಿಮಗೆ ರೇಟ್ ಜಾಸ್ತಿ ಇರುತ್ತೆ.
ಹೌದ್ರಿ, ಅದ್ರಾಗೆ ರೇಟ್ ಇರ್ತಾವೆ ಸರ್. ಹ್ಞೂ ಸರ್, ಹ್ಞೂ ಸರ್.
ಯಾಕಂದ್ರೆ ನೀವು ಎಷ್ಟು ಪ್ಲೇನ್ ತಗೋತೀರಲ್ಲ ಅಷ್ಟು ನಿಮಗೆ ರೇಟ್ ಕಮ್ಮಿ ಇರುತ್ತೆ.
ಹೌದ್ರಿ, ಹೌದ್ರಿ, ಕಡಿಮೆ ಇರ್ತಾವೆ ನೋಡಿ ಸರ್. ಈ ಥರ ಇದು ಇದು ಆರ್ನೂರು ಏಳ್ನೂರು ರೂಪಾಯಿಗೆ ಅಂತ ಸಿಕ್ಬಿಡ್ತದೆ ಸರ್.
ಹಾಂ sir.
ಐದ್ನೂರು ಐದ್ನೂರು ಸಿಗ್ತೈತೆ ಸರ್ ಇದ್ರಾಗೆ ಅಲ್.
Okay okay sir. ಓಕೆ, ಐದುನೂರು ಆರುನೂರ ನಿಮಗೆ ಈ ಥರ.
ಹೌದ್ರಿ, ಹೌದ್ರಿ, ಅಂಥವು ವೆರೈಟಿ
ಯಾಕಂದ್ರೆ ನಿಮಗೆ ಕಮ್ಮಿದು ಬೇಕಂತ ಸ್ನೇಹಿತರೆ ಇದರ ಒಳಗೆ ಏನಿದೆ ಸ್ಟೋನ್ ಇರಲ್ಲ, ಕಮ್ಮಿ ಇರ್ತಾವೆ.
ಸಿಕ್ ಸರ್ ಸಿಗ್ತೈತೆ. ಇಷ್ಟೊಂದು ಇರ್ತಾವೆ ಸರ್, ಅಂದ್ರೆ ಕ್ವಾಲಿಟಿ ಕಡಿ ಕಡಿಮೆ ಇರ್ತವೆ ಸರ್.
ಹೌದು ಸರ್.
ಹೌದು ಸರ್, ಕಡಿಮೆ ಕ್ವಾಲಿಟಿ ಕಡಿಮೆ ಇರ್ತವೆ ಸರ್. ಇದು ನೋಡ್ರಿ, ಇಷ್ಟೊಂದು ಇರ್ತಾವೆ ಕಂಪಲ್ಸರಿ.
ಹಾಂ ಸರ್,
ಇದು ಮುನ್ನೂರ ಅರವತ್ತು ಸರ್.
ಮುನ್ನೂರ ಅರವತ್ತು ಸರ್ ಇದು.
ಹ್ಞೂ ಸರ್,
ಓಕೆ ಓಕೆ ಇದ್ರಾಗೆಲ್ಲ ಡಿಸೈನ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ ನೀವು.
ಹೌದ್ರಿ, ವರ್ಕ್ ಗಿರ್ಕ್ ಎಲ್ಲ ಬರ್ತೈತೆ ಸರ್.
ನಿಮ್ಗೆ ಏನಿದೆಲ್ಲ ಇದರಲ್ಲಿ ವರ್ಕ್ ಇದೆ, ವರ್ಕು ನೀವು ಎಲ್ಲ ನೋಡ್ಕೋಬೋದು.
ಹ್ಞೂ ಸರ್, ಹೌದು.
ಸ್ಟೋನ್ ವರ್ಕ್ ಇರುತ್ತೆ ನಿಮಗೆ, kundan work.
ಮತ್ತೆ ಇದು same to same ಸೈಜಿಗೆ ಒಂದೂರ ತೊಂಬತ್ತು ರೂಪಾಯಿಂದ ಇದೆ ಸರ್.
ಹಾಂ ಸರ್, ಒಂದೂರ ತೊಂಬತ್ತು ಸರ್.
ಹೌದು, ಅಂದ್ರೆ ಬಟ್ಟಿಗೆ ಸ್ವಲ್ಪ ಫರ್ಕ್ ಇರ್ತಾವೆ ಸರ್, ಬಟ್ ಕ್ವಾಲಿಟಿ ಕ್ವಾಲಿಟಿಗೆ.
ಓಕೆ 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 ಯಾಕಂದ್ರೆ ಬಟ್ಟೆ ಕ್ವಾಲಿಟಿ ಯಾವ ಥರ ಇರುತ್ತೆ ಆ ಥರ ರೇಟ್ ಸರ್.
ಹೌದು ಹೌದು ಹೌದ್ರಿ. ಇದ್ರಾಗ ಇನ್ನೂ ಒಂದು ಕ್ವಾಲಿಟಿ ಇದೆ ಸರ್, ಅದು ಸ್ಮೂತ್ ಸಿಂಥೆಟಿಕ್ಸ್ ಬಟ್ಟೆ ಬರ್ತೈತೆ ಸರ್.
ಓಕೆ ಹಾಂ ಸರ್. ಓಕೆ ಓಕೆ ಸಿಂಥೆಟಿಕ್ ಬಟ್ಟೆ ಸರ್ ಇದು.
ಹೌದು, ಇದು ಒಂದೂರ ಅರವತ್ತೈದು ರೂಪಾಯಿ.
ಒಂದುನೂರ ಅರವತ್ತೈದು ರೂಪಾಯಿ ಸರ್ ಇದು.
ಹೌದ್ರಿ, ಡೈಲಿ ಯೂಸ್ಗೆ ಯೂಸ್ ಆಗೋದು ಸರ್.
ಓಕೆ, ಹೌದೌದು ಸರ್, ಡೈಲಿ ಯೂಸ್ ಜಾಸ್ತಿ ಇದಾಗತ್ತೆ.
ಹ್ಞೂ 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 ಸರ್, ಕಡಿಮೆ ಸಿಗ್ತೈತೆ ಸರ್.
ಇದರಲ್ಲಿ ನಿಮಗೆ ಕಮ್ಮಿದು ಬೇಕಂತ ಕಮ್ಮಿದು ಇದೆ, ಜಾಸ್ತಿ ಬೇಕಂತ ಜಾಸ್ತಿದು ಇದೆ.
ಹ್ಞೂ ಸರ್,
ಮತ್ತು ನಿಮಗೆ ಕ್ಯಾಟ್ಲಾಗ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಕ್ಯಾಟ್ಲಾಗು ಸಿಗತ್ತೆ.
ಹೌದ್ರಿ, ಕ್ಯಾಟ್ಲಾಕ್ ಅಂತ ಸಿಗ್ತೈತೆ ಸರ್, ಎಲ್ಲ ಕ್ಯಾಟ್ಲಾಕ್ ಸಿಗ್ತೈತೆ. ಇದೆ ಸರ್ ಶ್ರೀ ಗಣೇಶು, ಸೂರ್ಯ ಜ್ಯೋತಿ ಅಂಥವು ಬ್ರಾಂಡೆಡ್ ಬೇಕಂದ್ರೆ ಬ್ರಾಂಡೆಡ್ ಸಿಗ್ತೈತೆ ನೋಡ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ ಸರ್, ಬಟ್ಟೆನೂ ನೋಡ್ಕೋಬೋದು ಸ್ನೇಹಿತರೆ ನೀವು.
ಈ ಕ್ವಾಲಿಟಿ ಹೌದ್ರಿ, ನಂಬರ್ ಒನ್ ಕ್ವಾಲಿಟಿ ಇದೆ ಸರ್. ಕಲರ್ ಗಿಲರ್ ಇಂದ ಫುಲ್ ಗ್ಯಾರಂಟಿ ಇರ್ತಾವೆ sir.
Number one. Okay okay guarantee sir ಇದು.
ಹೌದು ಹೌದು sir. Sir cotton in leggings L X L double X L ಮೂರು ಸೈಜ್ ಇರ್ತವೆ ಸರ್.
ಹಾಂ sir, ಮೂರು ಸೈಜ್ ಇರುತ್ತೆ ಸರ್ ಇದು.
ಹ್ಞೂ ಸರ್, ಅದ್ರದ್ದು ಅರವತ್ತೈದು ರೂಪಾಯಿದು ಸ್ಟಾರ್ಟಿಂಗ್ ರೇಂಜ್ ಇದೆ ಸರ್.
ಓಕೆ ಓಕೆ ಸರ್, ಅರವತ್ತೈದು ರೂಪಾಯಿ ಸ್ಟಾರ್ಟಿಂಗ್ ಸರ್ ಇದು.
ಹ್ಞೂ ಸರ್, ಕ್ವಾಲಿಟಿ ಮಾತ್ರ ಫೈನ್ ಇತ್ತು ಸರ್, ಪ್ಯೂರ್ ಕಾಟನ್ ಇನ್ ಬಟ್ಟೆ.
ಓಕೆ ಹಾಂ ಸರ್, ಕ್ವಾಲಿಟಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ ನೀವು.
ಹೌದ್ರಿ ಹೌದ್ರಿ, ಹ್ಞೂ ಸರ್. ಇದ್ರಾಗ ಸೈಜ್ ಇತ್ತು ಎಕ್ಸ್ ಎಲ್ ಡಬಲ್ ಎಕ್ಸ್ L ಹೆಂಗೆ ಇರ್ತಾವೆ sir.
Okay okay sir, leggings ಒಳಗೆ ಅಂತ ಹೇಳಿದ್ರೆ ನಿಮಗೆ ಇಲ್ಲೇ ಎಲ್ಲ ಸ್ಟಾಕ್ ನೋಡ್ಕೋಬೋದು ಸ್ನೇಹಿತರೆ.
ಹೌದ್ರಿ, ಹ್ಞೂ ಸರ್, ಹ್ಞೂ ಸರ್,
ಎಷ್ಟು ಬೇಕಲ್ಲ ಅಷ್ಟು ಕ್ವಾಂಟಿಟಿ ನಿಮಗೆ ಸಿಗತ್ತೆ.
How how ಹ್ಞೂ ಸರ್. ಇದು ನೋಡ್ರಿ, stretchable four way four way Lycra.
ಹಾಂ sir, Four way Lycra sir ಇದು.
ಹ್ಞೂ ಸರ್, ಎಷ್ಟು ಫುಲ್ ಟಿಚೇಬಲ್ ಇರ್ತಾವೆ ಸರ್.
ಓಕೆ ಓಕೆ ಸರ್,
ಇದ್ರದ್ದು ನೂರ ಮೂವತ್ತೆಂಟು ರೂಪಾಯಿ ಇದೆ ಸರ್.
ನೂರ ಮೂವತ್ತೆಂಟು ರೂಪಾಯಿ ಸರ್ ಇದು.
ಹ್ಞೂ ಸರ್, ಕ್ವಾಲಿಟಿ ಮಾತ್ರ ಫೈನ್ ಇದೆ ಸರ್, ಫೈನ್ ಕ್ವಾಲಿಟಿ ಬರ್ತೈತೆ ಸರ್.
ಓಕೆ ಹಾಂ ಸರ್. ಓಕೆ ಓಕೆ ಹಾಂ ಸರ್,
ಆ್ಯಂಕಲ್ ಪ್ಯಾಂಟ್ ಸ್ಟಾರ್ಟಿಂಗ್ ನೂರ ಹತ್ತು ರೂಪಾಯಿ ಇದೆ ಸರ್.
ನೂರ ಹತ್ತು ರೂಪಾಯಿ ಸರ್ ಇದು.
Stretchable sir, stretchable quality ಇರ್ತಾವ್ರು.
Okay okay stretchable ಇರುತ್ತೆ.
ಅದ್ರಾಗೆ ಮೂರು ಕ್ವಾಲಿಟಿ ಇದೆ ಸರ್. ಇದು ಒಂದು ನೂರ ಹತ್ತು, ಇದು S we are ಸರ್.
ಹಾಂ ಸರ್. okay
ನೂರ ಮೂವತ್ತು ರೂಪಾಯಿ ಸರ್.
ಓಕೆ, ನೂರ ಮೂವತ್ತು ರೂಪಾಯಿದು ಇದೆ, ನೂರ ಹತ್ತರದ್ದು ಇದೆ.
ಹೌದ್ರಿ. ಮತ್ತ ನಮ್ದು ಬ್ರ್ಯಾಂಡ್ ಇದೆ ಸರ್, ಆನ್ ಬ್ರ್ಯಾಂಡ್ ಇದೆ.
ಓಕೆ, ನಿಮ್ಮದು ಒಂದು ಬ್ರ್ಯಾಂಡ್ ಇದೆ ಸರ್ ಇದು.
ಹೌದು ಸರ್. ಇಲ್ಲಿ ನೋಡ್ರಿ sir, Krishna fashion H U F ನೋಡ್ರಿ.
ಓಕೆ ಓಕೆ ಸರ್,
ಹಾ, ಇದ್ರದ್ದು ನೂರ ಐವತ್ತು ರೂಪಾಯಿ ಇದೆ ನಮ್ದು.
ನೂರ ಐವತ್ತು ರೂಪಾಯಿ ಸರ್.
ಹ್ಞೂ ಸರ್, ಕ್ವಾಲಿಟಿ ಮಾತ್ರ ಫೈನ್ ಕ್ವಾಲಿಟಿ ಇದೆ ಸರ್.
ಯಾಕಂದ್ರೆ ಒಳ್ಳೆ ಕ್ವಾಲಿಟಿದು ಇದು ಮಾಡ್ತಾ ಇದ್ದಾರೆ. Okay okay sir.
ಈ ತರ ಬರ್ತೈತೆ, ಮೇಗಡೆ ಬೆಲ್ಟ್ ಬರ್ತೈತೆ ಸರ್.
Okay okay.
ಹಂಗೆ.
ದುಪ್ಪಟ್ಟ ಒಳಗೆ ಸರ್, ದುಪ್ಪಟ್ಟ ಒಳಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಹ್ಞೂ ಸರ್. ಸರ್ ನಮ್ಮ ಕಡೆ ಇಪ್ಪತ್ತೈದು ರೂಪಾಯಿ ಚಾಲು ಆಗ್ತೈತೆ ಸರ್.
ಇಪ್ಪತ್ತೈದು ರೂಪಾಯಿಲಿಂದ ಚಾಲು ಆಗುತ್ತೆ ಸರ್.
ಹ್ಞೂ ಸರ್, ಇಪ್ಪತ್ತೈದು ಈ ಕ್ವಾಲಿಟಿ ಬರ್ತೈತೆ ಸರ್.
ಓಕೆ, ದುಪ್ಪಟ್ಟ ಒಳಗೆ ಏನಿದೆಲ್ಲ ಸ್ನೇಹಿತರೆ ನಿಮಗೆ ಇಪ್ಪತ್ತೈದು ರೂಪಾಯಿ.
ಎರಡು ಮೀಟರ್ ಇರ್ತವೆ ನಮ್ದು ಎಲ್ಲ ಪಕ್ಕ ಕಟ್ಟ, ಎರಡು ಮೀಟರ್ ಇರ್ತವೆ ಸರ್.
ಹಾಂ ಸರ್, ಎರಡು ಮೀಟರ್ ಇರುತ್ತೆ.
ಇದು ಇಪ್ಪತ್ತೈದು ರೂಪಾಯಿ ಸರ್. ಇದು ನಲವತ್ತೈದು ರೂಪಾಯಿ ಸರ್.
ಹಾಂ ಸರ್, ಅರವತ್ತೈದು ರೂಪಾಯಿ ಸರ್ ಇದು.
ಅಲ್ಲ, ನಲವತ್ತೈದು ರೂಪಾಯಿ ಸರ್.
ನಲ್ವತ್ತೈದು. ಓಕೆ ಓಕೆ, ನಲ್ವತ್ತೈದು ರೂಪಾಯಿ ಸರ್ ಇದು.
ಹ್ಞೂ ಸರ್, ಇದು ಇಪ್ಪತ್ತೈದು ರೂಪಾಯಿ ಸರ್.
ಓಕೆ,
ಮತ್ತೆ ಇದಕ್ಕಿಂತ ನಾವು ಜಾಸ್ತಿ ರೇಟಿನ ತಗೊಳಕ್ ಹೋಗಿದ್ರೆ ಮತ್ತೆ ಅರವತ್ತೆಂಟು ರೂಪಾಯಿಂದ ಎಪ್ಪತ್ತೈದು ನೂರ ಐವತ್ತರ ಮಟ್ಟ ದುಪ್ಪಟ್ಟ ಸಿಗ್ತೈತೆ ಬರೀ ಸರ್.
ಹಾಂ, ಎಪ್ಪತ್ತೈದು, ನೂರು ದುಪ್ಪಟ್ಟ ಸಿಗ್ತದೆ ಸರ್.
ಹ್ಞೂ ಸರ್.
ಓಕೆ ಓಕೆ
ಇಂಥವು ನಾಜ್ಮಿನ್ ಬೇಕಂದ್ರೆ, ನಮಾಜಿ ದುಪ್ಪಟ್ಟ ಬೇಕಂದ್ರೆ ನಮಾಜಿ ದುಪ್ಪಟ್ಟನೂ ಇದೆ ಸರ್.
ಓಕೆ, ನಮಾಜಿ ದುಪ್ಪಟ್ಟ ಸರ್ ಇದು.
ಅಂದ್ರೆ ನಮಾಜ್ ಅದ ಮಾಡಕ್ ಬೇಕಿರ್ತಲ್ಲ ಸರ್, ಅದ್ರದ್ದು ಕ್ವಾಲಿಟಿ.
ಓಕೆ ಓಕೆ, ಯಾಕಂದರೆ ಇದು ದೊಡ್ಡ ಬರುತ್ತೆ ಪನ್ನ ಸ್ನೇಹಿತರೆ, ಎರಡು ಇಪ್ಪತ್ತೈದು ಬರುತ್ತೆ ಇದು.
ಹೌದ್ರಿ, ದೊಡ್ಡ ಬರ್ತಾರೆ, ಎರಡು ಇಪ್ಪತ್ತೈದು ಬರ್ತೈತ್ರಿ, ಎರಡು ಇಪ್ಪತ್ತೈದು ಬರ್ತಾರೆ. ಮತ್ತೆ ಇದ್ರದ್ದು ಪನ್ನ ದೊಡ್ಡದಿರ್ತಾವ.
ಹಾಂ, ಪನ್ನ ದೊಡ್ಡದಿರುತ್ತೆ ಸರ್.
ಹ್ಞೂ ಸರ್, ಅದ್ರದ್ದು ಎಂಬತ್ತೈದು ರೂಪಾಯಿ ರೇಟ್ ಇದೆ.
ಹೌದು, ಓಕೆ ಓಕೆ, ಎಂಬತ್ತೈದು ರೂಪಾಯಿ ಸರ್.
ಹ್ಞೂ ಸರ್.
ಓಕೆ,
ಒಂದು ದುಪ್ಪಟ್ಟ ಸಿಗ್ತೈತೆ ಸರ್.
ಹಾಂ, ವರ್ಕಿಂದೆಲ್ಲ ದುಪ್ಪಟ್ಟ ಬೇಕಂದ್ರೆ ಅದೂ ಸಿಗುತ್ತೆ ಸರ್.
ಹ್ಞೂ ಸರ್, ಹೌದ್ರಿ.
ಎಲ್ಲ ಸ್ಟೋನ್ ವರ್ಕ್, ಮುತ್ತಿನ ವರ್ಕ್, ನಿಮಗೆ ಟಿಕ್ಲಿ ವರ್ಕ್ ಸ್ನೇಹಿತರೆ, ಮಿರರ್ ವರ್ಕ್ ಎಲ್ಲ ಬೇಕಂದ್ರೆ ಅವೂ ಸಿಗತ್ತೆ.
ಹ್ಞೂ ಸರ್, ಹೌದು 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 ಸರ್. ಹಾಂ ನೋಡ್ರಿ ಸೈಜ್ ನೋಡ್ರಿ ಸರ್, ಸೈಜ್ ಕ್ವಾಲಿಟಿ ನೋಡ್ರಿ.
ಹಾಂ ಸರ್. ಓಕೆ ಸ್ನೇಹಿತರೆ, ಇದೇನಿಲ್ಲ ಯಾ ಎರಡು ಮೀಟ್ರ್ಲಿಂದ ಇದೆ ಇದೆ ನಿಮಗೆ ಎರಡು ಇಪ್ಪತ್ತೈದು.
ಜಾಸ್ತಿ ಇದೆ ಸರ್, ಎರಡು ಇಪ್ಪತ್ತೈದು ಇದೆ ಸರ್ ಇದು. ಹ್ಞೂ ಸರ್,
ಓಕೆ ಓಕೆ, ನಿಮಗೆ ಆ ಥರ ಎಲ್ಲ ದುಪಟ್ಟ ಬೇಕಂತ ಹೇಳಿದರೆ ಇಲ್ಲೇ ವಿಸಿಟ್ ಮಾಡ್ಬೋದು ಸ್ನೇಹಿತರೆ.
ಹೌದು ಸರ್. ಎಲ್ಲ ಕ್ವಾಲಿಟಿ ರೇಟ್ ಮಾತ್ರ ರೀಸನೇಬಲ್ ಇದೆ ಸರ್.
ದುಪಟ್ಟದಲ್ಲಿ ತುಂಬ ವೆರೈಟಿ ಇದೆ. ಹಾಂ ಸರ್, ಹೌದು ಸರ್.
ಹಂಡ್ರೆಡ್ ಪರ್ಸೆಂಟ್ ರೇಟಿಂದ ನಾವು ಕ್ವಾಲಿಟಿಯಿಂದ ರೇಟಿಂದ ಗ್ಯಾರಂಟಿ ಕೊಡ್ತೇನೆ ಸರ್. ಹ್ಞೂ ಸರ್, ಹ್ಞೂ ಸರ್.
ಓಕೆ ಓಕೆ ಸರ್,
ಇದೆ ಸರ್.
ಗುಂಗಟ್ ಸರ್ ಇದು.
ಹಾಂ ಸರ್, ಮದುವೆಗೆ ಯೂಸ್ ಆಗ್ತೈತಲ್ಲ.
ಓಕೆ, ಹಾಂ, ಮದುಮಗಳಿಗೆಲ್ಲ ಯೂಸ್ ಮಾಡ್ತಾರಲ್ಲ.
ಹೌದು, ಹ್ಞೂ ಸರ್, ಹ್ಞೂ ಸರ್, ಆ ಥರ ಸಿಗ್ತದೆ.
ಓಕೆ,
ಅದ್ರಾಗ ನಮ್ಮ ಕಡೆ ಎಪ್ಪತ್ತೈದು ರೂಪಾಯಿ ಚಾಲೂ ಆಗ್ತೈತೆ ಸರ್.
ಎಪ್ಪತ್ತೈದು ರೂಪಾಯಲ್ಲಿ ಚಾಲು ಸರ್ ಇದು ಗುಂಗಟ್.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಓಕೆ ಓಕೆ ಸರ್. ಯಾಕಂದ್ರೆ ಸ್ನೇಹಿತರೆ, ನೀವು ಗುಂಗಟ್ ನೋಡ್ತಾ ಇದ್ದೀರ, ಎಪ್ಪತ್ತೈದು ರೂಪಾಯಿದಲ್ಲಿ ನಿಮಗೆ ಸಿಗ್ತಾ ಇದೆ.
ನೋಡಿ, ಹೌದು ಸರ್, ಹೌದ್ರಿ.
ಅದು ನಿಮಗೆ ಕೆಳಗಡೆ ಏನಿದೆಲ್ಲ ಗುಂಡೆ ಇದೆ.
ಗುಂಡ್ ಇದು ಗುಗ್ರು ಇದ್ರೆ ಗುಗ್ರು ಟೈಪು ಕ್ವಾಲಿಟಿ.
ಓಕೆ, ಈ ಥರ ಎಲ್ಲ ನಿಮಗೆ ಕ್ವಾಲಿಟಿದು ಚೆನ್ನಾಗಿದೆ.
ಹೌದ್ರಿ ಸರ್.
ಯಾಕಂದ್ರೆ
ಇದು ನೈಟಿ ಸಿಗ್ತೈತೆ ಸರ್.
ಹಾಂ ಸರ್,
ನೈಟಿ ಇದು ಕ್ರಶ್ ನೈಟಿ ಅಂತಾರೆ ಸರ್.
ಕ್ರಶ್ ನೈಟಿ ಸರ್ ಇದು.
ಹ್ಞೂ ಸರ್, ಇದು ನೂರು ರೂಪಾಯಿ ಬೀಳ್ತೈತೆ ಸರ್.
ಓಕೆ, ಏನು ಸರ್ ಪ್ರೈಸು?
ನೂರು ರೂಪಾಯಿ ಸರ್, ನೂರು ರೂಪಾಯಿ, hundred rupees sir, hundred rupees.
ನೂರು ರೂಪಾಯಿ sir. Okay okay, hundred rupees.
Crush ಬಟ್ಟೆಗೆ ಬರ್ತೈತೆ ಸರ್.
ಹಾಂ ಸರ್.
ಇವು ಕ್ವಾಲಿಟಿ ಮಾತ್ರ ಒಳ್ಳೆವು ಬರ್ತೈತೆ ಸರ್. ಲೆಂತ್ ಗಿಂತೆಲ್ಲ ಫಿಫ್ಟಿ ಸಿಕ್ಸ್ ಬರ್ತೈತೆ ಸರ್.
Okay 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 sir, fifty six cotton sir,
ಇದು ಬಿಟ್ಟರೆ sir cotton ಸಿಗ್ತೈತೆ ಸರ್. ಹ್ಞೂ ಸರ್, ಕಾಟನ್ ನೂರ ಹತ್ತು ರೂಪಾಯಿ ಸರ್.
ನೂರ ಹತ್ತು ರೂಪಾಯಿ ಸರ್ ಇದು.
ಹ್ಞೂ ಸರ್, ಕಾಟನ್ನಿಂದ ನೂರ ಹತ್ತು ರೂಪಾಯಿಗೆ ಈ ಕ್ವಾಲಿಟಿ ಸಿಗ್ತೈತೆ ಸರ್ ನೋಡಿರಿ.
ಹಾಂ sir. ಓಕೆ
ಅದೇ ಬಿಟ್ಟರೆ ಸರ್ ಇದಕ್ಕಿಂತ ಜಾಸ್ತಿ ರೇಟಿಂದ ಮತ್ತೆ ಇರ್ತಾವೆ ಸರ್. ಅಂದ್ರೆ ಅದು ಸ್ವಲ್ಪ ಕ್ವಾಲಿಟಿ ಹೆವಿ ಇರ್ತಾವೆ, ಪ್ಯೂರ್ ಕಾಟನ್ ಇರ್ತಾವೆ ಸರ್. ಅದ್ರಾಗ ಸ್ವಲ್ಪ ಮಿಕ್ಸ್ ಇರ್ತಾವೆ ಸರ್.
okay okay, ಮಿಕ್ಸ್ ಇರ್ತಾವೆ ಸರ್ ಇದು.
ಹ್ಞೂ ಸರ್, ಇದು ಒಂದುನೂರ ತೊಂಬತ್ತು ರೂಪಾಯಿ ಸರ್.
ಒಂದು ನೂರ ತೊಂಬತ್ತು ಸರ್ ಇದು.
ಹ್ಞೂ ಸರ್, ತೊಂಬತ್ತು, ಒಂದುನೂರ ತೊಂಬತ್ತು ರೂಪಾಯಿ ಅಂತ.
ಓಕೆ,
ಕ್ವಾಲಿಟಿ ಮಾತ್ರ ಚಲೋದಿರ್ತವೆ ಸರ್.
ಹಾಂ ಸರ್.
ಅದಕ್ಕಿಂತ ಮತ್ತೆ ಇನ್ನೂ ಒಂದು ಬಟ್ಟೆ ಬರ್ತವೆ ಸರ್, ಅಲ್ಫೈನ್.
ಹಾಂ ಸರ್,
ಅಲ್ಫೈನ್ ಕ್ವಾಲಿಟಿ ಇರ್ತವೆ ಸರ್. ಅದ್ರಾಗ ಸ್ಟಾರ್ಟಿಂಗ್ ರೇಂಜ್ ಎರಡು ನೂರ ನಲವತ್ತೈದು ರೂಪಾಯಿ ಇದೆ ಸರ್.
ಎರಡು ನೂರ ನಲ್ವತ್ತು ಸರ್ ಇದು.
ಹ್ಞೂ ಸರ್, ಅಲ್ಫೈನ್ದಲ್ಲಿ ಎರಡು ನೂರ ನಲವತ್ತೈದು ರೂಪಾಯಿ ಕ್ವಾಲಿಟಿ ಸ್ಟಾರ್ಟಿಂಗ್ ರೇಂಜ್ ಇದೆ ಸರ್.
ಓಕೆ ಓಕೆ, ಹಾಂ ಸರ್.
ಇದ್ರದ್ದು ಸೈಜ್ ಗೀಜ್ ಎಲ್ಲ ಲೆಂತ್ ಬರ್ತೈತೆ ಸರ್. ಇದು
Okay okay, full length ಬರುತ್ತೆ ಸ್ನೇಹಿತರೆ ಇದು, ನೋಡ್ಕೋಬೋದು ನಿಮಗೆ ಫುಲ್ ಲೆಂತ್ ಇರುತ್ತೆ.
full length ಇರ್ತವೆ ಸರ್. ಹ್ಞೂ ಸರ್, ಹ್ಞೂ ಸರ್, ಲೆಂತ್ ಇರ್ತವೆ ಫುಲ್. ಹೌದು ಸರ್.
ಓಕೆ,
ಇದೇ ಬಿಟ್ಟರೆ ಸರ್ ನಮ್ಮ ಕಡೆ ಬರಾ ಪ್ಯಾಂಟೀಸ್ ಅವನ್ ಸಿಗ್ತೈತೆ ಸರ್. ಸ್ಲೀಪು ಸ್ಲೀಪ್ ಅನ್ ಸಿಗ್ತೈತೆ ಸರ್ ಕಡಿಮೆ ರೇಟಿಂದ.
ಓಕೆ ಓಕೆ ಹಾಂ ಸರ್.
ಇದರದ್ದು ಮೂವತ್ತ್ಮೂರು ರೂಪಾಯಿ ನಲ್ವತ್ಮೂರು ರೂಪಾಯಿ ರೇಟ್ ಇದೆ ಸರ್.
ಓಕೆ, ನಲ್ವತ್ತ್ಮೂರು ರೂಪಾಯಿ ಸರ್ ಇದು.
ಇದು ಪ್ಯಾಂಟೀಸ್ ಇದೆ ಸರ್.
ಓಕೆ, ಪ್ಯಾಂಟ್ ಇದೆ ಸರ್. ಓಕೆ ಓಕೆ, ಇಪ್ಪತ್ನಾಲ್ಕು ಇಷ್ಟು ಸ್ಟಾರ್ಟಿಂಗ್ ಸರ್.
ಇದ್ರ ಸರ್ ಇಪ್ಪತ್ನಾಲ್ಕು ರೂಪಾಯಿ ರೇಟ್ ಇದೆ ಸ್ಟಾರ್ಟಿಂಗ್ ರೇಂಜ್ ಸರ್. ಹ್ಞೂ ಸರ್, ಹ್ಞೂ ಸರ್.
ಓಕೆ
ಇದ್ರ ಮತ್ತೆ ಸೆಲೆಕ್ಟ್ಸ್ ಇದೆ ಸರ್.
ಓಕೆ, ಸಿಲೆಕ್ಸ್ ಎಲ್ಲ ಬೇಕಾ ಅವು ಸಿಗುತ್ತೆ sir.
S M L X L double X L ಹಂಗೆ ಸೈಜ್ ಸಿಗ್ತೈತೆ ಸರ್. ಅದು ಅದರದ್ದು ಮೂವತ್ತೈದು ರೂಪಾಯಿ ರೇಟ್ ಇದೆ ಸರ್.
ಓಕೆ ಓಕೆ ಸರ್, ಮೂವತ್ತೈದು ರೂಪಾಯಿ ಸರ್.
ಹ್ಞೂ ಸರ್.
ಓಕೆ, ಹ್ಞೂ ಎಲ್ಲ ಸಿಗುತ್ತೆ ಸರ್.
ಏಳು ಪಾರ್ಟ್ ಎಂಟು ಪಾರ್ಟು ಹಂಗೆ ಇರ್ತವೆ ಸೈಜ್ ಇದೆ, ಎರಡು ಸೈಜ್ ಇದೆ ಸರ್. ಎಪ್ಪತ್ತೆಂಟು ರೂಪಾಯಿ ಚಾಲು ಆಗ್ತೈತೆ ಸರ್.
ಎಪ್ಪತ್ತೆಂಟು ರೂಪಾಯಲ್ಲಿ ಚಾಲು ಆಗುತ್ತೆ ಸರ್ ಇದು.
ಹ್ಞೂ ಸರ್.
ಓಕೆ ಓಕೆ,
ಹಾಂ ಸರ್. ಟೋ ಛತ್ರಿ, ರೇನ್ ಕೋಟು, ಛತ್ರಿ ಛತ್ರಿ ಎಲ್ಲ ಸಿಗ್ತದೆ ಸರ್.
ಹಾಂ ಸರ್. ಓಕೆ, ರೈನ್ ಕೋಟು, ಛತ್ರಿ.
ಇದು ನೋಡ್ರಿ ಸರ್, ಚಲೋ ಕ್ವಾಲಿಟಿ ಇದೆ ಛತ್ರಿಯಿಂದ.
ಓಕೆ ಓಕೆ, ಹಾಂ ಸರ್. ಓಕೆ, ಛತ್ರಿನೂ ನೋಡ್ಕೋಬೋದು ಸ್ನೇಹಿತರೆ.
ಇದು ಸರ್ ನೂರ ನೂರ ಇಪ್ಪತ್ತೈದು ರೂಪಾಯಿ ಸರ್.
ನೂರ ಇಪ್ಪತ್ತೈದು ರೂಪಾಯಿ ಸರ್.
ಹ್ಞೂ ಸರ್.
ಓಕೆ ಓಕೆ
ಮತ್ತು ಇದು ಕಲರ್ ಇದ್ರಾಗೆ ಬ್ಲ್ಯಾಕ್ ಸಿಗ್ತೈತೆ, ಕಲರ್ ಸಿಗ್ತದೆ, ಎರಡೂ ಇದೆ.
ಓಕೆ, ನಮ್ಮ ಕಲರ್ ಬೇಕಂದ್ರೆ ಕಲರ್ ಡಿಸೈನ್ ಎಲ್ಲ ಸಿಗುತ್ತೆ, ಪ್ಲೇನ್ ಬೇಕಂದ್ರೆ ಪ್ಲೇನ್, ಎಲ್ಲ ರೇಟ್ ಒಂದೇ ಸರ್ ಇದು.
ಹೌದು ಹೌದು, ಎರಡು ರೇಟ್ ಒಂದೇ ಇರ್ತವೆ ಸರ್. ಹ್ಞೂ ಸರ್, ರೇಟ್ ಹೌದು ಸರ್. ಹ್ಞೂ ಸರ್, ಹ್ಞೂ ಸರ್,
ಓಕೆ ಓಕೆ ಸರ್. ಇದು ಇಸ್ಪನ್ ಸರ್ ಇದು
ಹೌದು ಸರ್. ಸ್ಟಾರ್ಟಿಂಗ್ ರೇಂಜ್ ಒಂದು ನೂರ ಹದಿನೈದು ರೂಪಾಯಿ ಸರ್.
ಒಂದು ನೂರ ಹದಿನೈದು ಸರ್ ಇದು Starting sir ಇದು.
starting range sir. ಹ್ಞೂ ಸರ್. ಅದ್ರಾಗ ಸ್ಟಾರ್ಟಿಂಗ್ ರೇಂಜ್ ನೂರ ಹದಿನೈದು ರೂಪಾಯಿ ಚಾಲು ಆಗ್ತೈತೆ ಸರ್.
ಓಕೆ ಓಕೆ, ಹಾಂ ಸರ್.
ಅದ್ರಾಗ ಲೇಸಿಂದ ಲಂಗ ಸಿಗ್ತೈತೆ ಸರ್. ಮತ್ತೆ ಏಳು ತುಂಡಿಂದ ಎಂಟು ತುಂಡಿಂದ ನೋಡ್ರಿ.
ಹಾಂ ಸರ್, ಲೇಸಿಂದ ಎಲ್ಲ ಬೇಕು. ಹಾಂ ಸರ್.
ಇದು ಕಲರಿಂದ ಇದು ಪೋಪ್ಲಿನ್ ಬಟ್ಟೆ ಸರ್.
ಓಕೆ ಓಕೆ, ಹಾಂ sir.
ಅದ್ರಾಗೆ ಕ್ಯಾಸ್ಮೆಂಟಿಂದಲ್ಲ ಸರ್, ಇದು ಪೋಪ್ಲಿನ್ ಬಟ್ಟೆ. ಅಂದ್ರೆ ಕಲರಿಂದ ಫಸ್ಟ್ ಕಲರ್ ಸರ್, ಇದು ಹೋಗೋದಿಲ್ಲ ಸರ್ ಕಲರ್ಗಿಲ್ಲ.
Okay okay okay, colour guarantee ಇರುತ್ತೆ ಸರ್ ಇದು.
ಹೌದ್ರಿ, ನೂರ ಮೂರು ರೂಪಾಯಿಂದ ಇದೆ ಸರ್.
ನೂರ ಮೂರು ರೂಪಾಯಿ ಸರ್.
ಹ್ಞೂ ಸರ್, ಚಲೋ ಕ್ವಾಲಿಟಿ ಸರ್.
ಓಕೆ ಓಕೆ, ಯಾಕಂದ್ರೆ ನಮಗೆ ಕಮ್ಮಿ ಬೇಕಂದ್ರೆ ಅವು ಇದೆ, ಜಾಸ್ತಿ ಬೇಕಂದ್ರೆ ಜಾಸ್ತಿ ಇದೆ.
ಹೌದ್ರಿ ಹೌದ್ರಿ, ಎರಡೂ ಸಿಗ್ತೈತೆ ಸರ್. ಕ್ವಾಲಿಟಿ ಮಾತ್ರ ಎರಡೂ ಸಿಗ್ತೈತೆ ಸರ್. ಅಂಥವು ಕ್ವಾಲಿಟಿ ಬೇಕಾ ಆ ಥರ ಕ್ವಾಲಿಟಿ ಸಿಗ್ತೈತೆ ಸರ್.
ಓಕೆ ಓಕೆ ಸರ್. ಓಕೆ, ಒಂದು ಸತ ವಿಸಿಟ್ ಮಾಡಿ ಶಾಪಿಗೆ, ಇನ್ನೂ ತುಂಬ ಇದೆ ಕಲೆಕ್ಷನ್, ಅದು ಯಾವ ಯಾವಿದೆ ನೋಡ್ಕೊಳ್ಳೋಣ.
ಹೌದ್ರಿ, ಭಾಳ ಇದೆ ಸರ್. ಎಲ್ಲ ಹೇಳಕ್ಕೇನ ಅದಾಗ್ತಾ ಇಲ್ಲ ಸರ್. ಅಂದ್ರೆ ಕ್ವಾಲಿಟಿ ಮಾತ್ರ ಭಾಳ ಇದೆ, ಡಿಸೈನು ವೆರೈಟಿ ಎಲ್ಲ ಸಿಗ್ತೈತೆ ಸರ್.
ಹೌದು ಸರ್. Okay sir.
ಹ್ಞೂ ಸರ್, ಹ್ಞೂ ಸರ್.